ತಮ್ಮ ತಿಂಗಳ ಯೂಟ್ಯೂಬ್ ಆದಾಯ ಬಹಿರಂಗಪಡಿಸಿದ ಡಾಕ್ಟರ್ ಬ್ರೋ ಏನಿದು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಕರ್ನಾಟಕದ ಖ್ಯಾತ ಯೂಟ್ಯೂಬರ್ ಡಾಕ್ಟರ್ ಬ್ರೋ ಸಿಕ್ಕಾಪಟ್ಟೆ ಜನಪ್ರಿಯತೆ ಸಾಧಿಸಿದ್ದಾರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಲಕ್ಷ ಲಕ್ಷ ಫಾಲೋವರ್ಸ್ ಹೊಂದಿರುವ ಈತನಿಗೆ ಯೂಟ್ಯೂಬ್ನಲ್ಲಿ ಭಾರಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ನು ಡಾಕ್ಟರ್ ಬ್ರೋ ತಿಂಗಳ ಆದಾಯ ಎಷ್ಟು ಎನ್ನುವ ಪ್ರಶ್ನೆ ಹಲವರನ್ನು ಕಾಡುತ್ತಿರುತ್ತದೆ. ಯೂಟ್ಯೂಬ್ನಲ್ಲಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದರೆ, ವಿಡಿಯೋಗಳು ಹೆಚ್ಚು ಹೆಚ್ಚು ವ್ಯೂಸ್ ಪಡೆದರೆ ಅದಕ್ಕೆ ತಕ್ಕಂತೆ ಹೆಚ್ಚು ಆದಾಯ ಬರ್ತದೆ. ದೇಶ ವಿದೇಶಗಳನ್ನು ಸುತ್ತಿ ವಿವಿಧ ಸ್ಥಳಗಳು, ಅದರ ವಿಶೇಷತೆಗಳನ್ನು ಬಗ್ಗೆ ಡಾಕ್ಟರ್ ಬ್ರೋ ವಿಡಿಯೋಗಳನ್ನು ಮಾಡುತ್ತಾರೆ. ಗಗನ್ ಶ್ರೀನಿವಾಸ್ ವಿಡಿಯೋಗಳಿಗೆ ಜನ ಕಾದು ಕೂರುತ್ತಾರೆ. ಸರಿಯಾದ ಮಾಹಿತಿ, ಸೊಗಸಾದ ನಿರೂಪಣೆ, ಉತ್ತಮ ಎಡಿಟಿಂಗ್ ಕ್ವಾಲಿಟಿಯಿಂದ ಡಾಕ್ಟರ್ ಬ್ರೋ ವಿಡಿಯೋ ಸದ್ದು ಮಾಡುತ್ತದೆ. ಎಲ್ಲರಿಗೂ ದೇಶ ವಿದೇಶಕ್ಕೆ ಹೋಗಿ ಅಲ್ಲಿನ ಜಾಗಗಳನ್ನು ಸುತ್ತಾಡಲು ಸಾಧ್ಯವಿಲ್ಲ. ಪ್ರವಾಸ ಅಂತ ಹೋದರೂ ಒಂದೆರಡು ದಿನಗಳಲ್ಲಿ ಏನೆಲ್ಲ ನೋಡಬಹುದೋ ಅದನ್ನು ನೋಡಿ ಬಂದು ಬಿಡುತ್ತೇವೆ. ಅವುಗಳ ಬಗ್ಗೆ ಹೆಚ್ಚು ಮಾಹಿತಿ ಕಲೆ ಹಾಕುವ ಕೆಲಸಕ್ಕೆ ಕೈ ಹಾಕಲ್ಲ. ಪ್ರವಾಸ ಎಂದರೆ ಎಂಜಾಯ್ ಎಂದುಕೊಂಡು ಬಿಡುತ್ತೇವೆ. ಆದರೆ ಗಗನ್ ಶ್ರೀನಿವಾಸ್ ವಿವಿಧ ದೇಶಗಳಲ್ಲಿ ಸುತ್ತಾಡಿ ಅಲ್ಲಿನ ನೈಜ ಚಿತ್ರಣವನ್ನು ವಿವರಿಸುತ್ತಾ ಸಾಗುತ್ತಾರೆ. ಡಾಕ್ಟರ್ ಬ್ರೋ ಲೈವ್ಗೆ ಬಂದಾಗ ತುಂಬ ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆ ಪ್ರಶ್ನೆಗಳಿಗೆಲ್ಲ ಡಾಕ್ಟರ್ ಬ್ರೋ ಉತ್ತರಿಸಿದ್ದಾರೆ. ವಿಡಿಯೋಗಳಿಗೆ ಯಾವ ಕ್ಯಾಮ್ರಾ ಉಪಯೋಗಿಸುತ್ತೀರಿ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಅವರು, ನಾನು ನಾಲ್ಕೈದು ಕ್ಯಾಮ್ರಾಗಳನ್ನು ಯೂಸ್ ಮಾಡುತ್ತೇನೆ. Drone, GoPro, Insta three sixty, ಇದೊಂದು ಐಫೋನ್ ಯೂಸ್ ಮಾಡುತ್ತೇನೆ. ದೊಡ್ಡ ಕ್ಯಾಮ್ರಾ ಇಟ್ಟುಕೊಂಡು ಹೋದರೆ ಜನ ಅನುಮಾನದಿಂದ ನೋಡ್ತಾರೆ. ಫೋನ್ ಕ್ಯಾಮ್ರಾ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಅದು ಜನರಿಗೆ ಅಷ್ಟು ನೋಟಿಸ್ ಆಗಲ್ಲ. ನೀವು ಯೂಟ್ಯೂಬ್ ಆರಂಭಿಸಿದರೆ ಫೋನ್ ಕ್ಯಾಮ್ರಾನೇ ಬೆಸ್ಟ್ ಎಂದು ಹೇಳಿದ್ದಾರೆ. ಹಾಗೆ ಬಿಗ್ ಬಾಸ್ಗೆ ಹೋಗ್ತೀರಾ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಪ್ರತಿ ಸಲ ಬಿಗ್ ಬಾಸ್ ಶುರುವಾದಾಗ ಸ್ಪರ್ಧಿಗಳ ಹೆಸರಿನಲ್ಲಿ ಡಾಕ್ಟರ್ ಬ್ರೋ ಅವರ ಹೆಸರು ಕೇಳಿಬರುತ್ತದೆ. ಕಳೆದ ವರ್ಷವೂ ಅವರ ಹೆಸರು ಹರಿದಾಡುತ್ತಿತ್ತು. ಲೈವ್ನಲ್ಲಿ ಈ ಬಗ್ಗೆ ಅವರಿಗೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಉತ್ತರಿಸಿದ ಅವರು, ಮೂರು ತಿಂಗಳು ಒಂದು ಮನೆಯಲ್ಲಿರೋದು ತುಂಬ ಕಷ್ಟವಾಗ್ತದೆ. ಮೂರು ತಿಂಗಳಲ್ಲಿ ಐದು ದೇಶಗಳನ್ನು ಸುತ್ತಿ ಬರಬಹುದು ಎಂದು ಹೇಳಿದ್ದಾರೆ. ಹಾಗೆ ಅವರ ಯೂಟ್ಯೂಬ್ ಆದಾಯವನ್ನು ಪ್ರಶ್ನೆ ಮಾಡಿದ್ದಾರೆ. ದೇಶ ವಿದೇಶ ಸುತ್ತುವ ಡಾಕ್ಟರ್ ಬ್ರೋ ಯೂಟ್ಯೂಬ್ನಲ್ಲಿ ಎಷ್ಟು ಸಂಪಾದನೆ ಮಾಡುತ್ತಾರೆ ಎನ್ನುವ ಪ್ರಶ್ನೆ ಅನೇಕರಿಗೆ ಇದೆ. ಲೈವ್ನಲ್ಲಿ ತನ್ನ ಯೂಟ್ಯೂಬ್ ಸ್ಟುಡಿಯೋ ತೋರಿಸಿ ತಮ್ಮ ಯೂಟ್ಯೂಬ್ ಆದಾಯವನ್ನು ಅವರು ರಿವೀಲ್ ಮಾಡಿದ್ದಾರೆ. ಕಳೆದ ಒಂದು ತಿಂಗಳ ನನ್ನ ಯೂಟ್ಯೂಬ್ ಸಂಬಳ ಎರಡು ಸಾವಿರದ ನೂರು ಡಾಲರ್, ಅಂದರೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ. ಇಷ್ಟು ಹಣ ಬಂದರೆ ಒಂದು ದೇಶಕ್ಕೆ ಹೋದರೆ ನನಗೆ ಖರ್ಚು ಎಷ್ಟು ಬೀಳುತ್ತದೆ? ಹೋಗಿ ಬರಲು ವಿಮಾನದ ಟಿಕೆಟ್ ಬೆಲೆ, ಅಲ್ಲಿ ಉಳಿದುಕೊಳ್ಳುವ ಖರ್ಚು, editing cost, gadget E M I ಖರ್ಚು ಎಲ್ಲ ಸೇರಿ ಹತ್ತು ಇಪ್ಪತ್ತು ಸಾವಿರ ನನ್ನ ಕೈಗೆ ಬರಬಹುದು. ಇದು ನನ್ನ ಯೂಟ್ಯೂಬ್ ಆದಾಯ. ಜಾಹೀರಾತುಗಳಿಂದಲೂ ಆದಾಯ ಬರುತ್ತದೆ. ಜಾಹೀರಾತು ಹಾಕಿದ ಬಳಿಕ ಅದು ಬರುತ್ತದೆ ಎಂದು ಡಾಕ್ಟರ್ ಬ್ರೋ ಹೇಳಿದ್ದಾರೆ. ತುಂಬ ಜನ ಡಾಕ್ಟರ್ ಬ್ರೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರಿಗೂ ಪ್ರಶ್ನೆ ಕಾಡ್ತಾ ಇರುತ್ತೆ, ಡಾಕ್ಟರ್ ಬ್ರೋ ಅವ್ರಿಗೆ ಎಷ್ಟು ಆದಾಯ ಬರ್ತಾ ಇರ್ಬೋದು ಯೂಟ್ಯೂಬಲ್ಲಿ, ಹಾಗೆಯೇ ಅವರು ಯಾವ ಕ್ಯಾಮ್ರಾವನ್ನು ಬಳಸ್ತಾರೆ ಅಂತ. ಇದೆಲ್ಲದಕ್ಕೂ ಉತ್ತರ ನನ್ನ ವಿಡಿಯೋದಲ್ಲಿ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ನೀವೇ ಮೊದಲು ವಿಡಿಯೋನ ನೋಡ್ಬೋದು. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.